ನಮಸ್ಕಾರ, ನಾನು doctor Vidya Bhat, director, Radhakrishna Multi Speciality Hospital and I V F Centre. ನಿಮಗೆಲ್ಲರಿಗೂ Vishwavani Health ಚಾನೆಲ್ಗೆ ಸ್ವಾಗತ. ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಜನಕ್ಕೆ ತುಂಬ ಒಂದು ಆ, ಮೂಢನಂಬಿಕೆಗಳಿದೆ. ಆ, ಅದು ಆ್ಯಕ್ಚುಲಿ ಎಷ್ಟೊಂದು ಅದರಲ್ಲಿ ತಪ್ಪಿದೆ. ಕೆಲವೊಮ್ಮೆ ಪೇಷಂಟ್ಸ್ ನನ್ನ ಹತ್ರ ಬಂದುಬಿಟ್ಟು, ಡಾಕ್ಟ್ರೇ, ನಾನು ಅಂಡರ್ ಆರ್ಮ್ ವ್ಯಾಕ್ಸ್ ಮಾಡೋದ್ರಿಂದ ನನಗೆ ಬೆಸ್ಟ್ ಬ್ರೆಸ್ಟ್ ಕ್ಯಾನ್ಸರ್ ಬರುತ್ತಾ, ಅದು ಸೇಫಾ, ಮಾಡ್ಬೋದಾ, ಲೇಸರ್ ಟ್ರೀಟ್ಮೆಂಟ್ ತೊಗೋಬೋದಾ ಅನ್ನೋ ಕ್ವೆಶನ್ಸ್ ಬರುತ್ತೆ. ವೆಲ್, ಇದನ್ನು ಮಾಡಿಸೋದ್ರಿಂದ ಏನೇ ತೊಂದರೆ ಇಲ್ಲ, ಯಾವುದೇ ರೀತಿ ತೊಂದರೆ ಇಲ್ಲ. ಯಾಕೆಂದರೆ ಅಂಡರ್ ಆರ್ಮ್ ವ್ಯಾಕ್ಸಿಂಗು ಇಲ್ಲ ಲೇಸರ್ ಹೇರ್ ರಿಮೂವಲ್ಲಿಂದ ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. Maximum side effects laser hair ರಿಮೂವಲಿಂದ pigmentation ಆಗ್ಬೋದು. ಅಂಡರ್ ಆರ್ಮ್ ವ್ಯಾಕ್ಸಿಂಗ್ ಮಾಡೋದ್ರಿಂದನೂ ಸ್ವಲ್ಪ ಪಿಗ್ಮೆಂಟೇಷನ್ ಬರ್ಬೋದು. ಇದರಿಂದ ಬ್ರೆಸ್ಟ್ ಕ್ಯಾನ್ಸರು ಅಥವಾ ಒಳಗಿನ ಬ್ರೆಸ್ಟ್ ಒಳಗೆ ಚೇಂಜಸ್ಸು ಏನೂ ಆಗಲ್ಲ. ಒಂದು ಆಗೋ ಚಾನ್ಸ್ ಇರುತ್ತೆ, ಅನ್ಹೈಜಿನಿಕ್ ಕಂಡೀಷನ್ಸಲ್ಲಿ ಮಾಡಿದ್ರೆ ಈ ಹೇರ್ ಫಾಲಿಕಲ್ಸ್ ಇನ್ಫೆಕ್ಟ್ ಆಗಿ ಅಲ್ಲಿ ನಿಮಗೆ ಪಸ್ಟ್ಯೂಲ್ಸ್ ಬರೋ ಚಾನ್ಸ್ ಇರುತ್ತೆ. ಸೊ ಆದಷ್ಟು ಹೈಜಿನಿಕ್ ಕಂಡೀಷನ್ಸಲ್ಲಿ disposable wax strips of course ಎಲ್ಲ ಕಡೆ ಯೂಸ್ ಮಾಡ್ತಾರೆ, ಬಟ್ ಅದನ್ನು ಯೂಸ್ ಮಾಡೋದು ಒಳ್ಳೆಯದು. ಲೇಸರ್ ಮಾಡೋದ್ರಿಂದ ಯಾವುದೇ ಪ್ರಾಬ್ಲಮ್ ಇಲ್ಲ. ಆಮೇಲೆ ಏನಾದ್ರು ಒಂದು ಹೇರ್ ಫಾಲಿಕಲ್ ಇನ್ಫೆಕ್ಟ್ ಆಗಿದ್ದರೆ ನಿಮಗೆ ಬಿಗಿನಿಂಗಲ್ಲೇ ಅದಕ್ಕೆ ಆ್ಯಂಟಿಬಯೋಟಿಕ್ ಕ್ರೀಮೋ ಏನೋ ಹಚ್ಚೋದ್ರಿಂದ ಯಾವುದೇ ಪ್ರಾಬ್ಲಮ್ಸ್ ಬರಲ್ಲ. ಅಂಡರ್ ಆರ್ಮ್ ವ್ಯಾಕ್ಸಿಂಗಿಗೂ ಬ್ರೆಸ್ಟ್ ಕ್ಯಾನ್ಸರು ಅಥವಾ ಆ್ಯಕ್ಸಿಲಲ್ಲಿ ಅಂದರೆ ಅಂಡರ್ ಆರ್ಮ್ಸಲ್ಲಿ ಆಗೋ ಇನ್ಫೆಕ್ಷನ್ಗೂ ಯಾವುದೇ ಸಂಬಂಧ ಇಲ್ಲ. ಕೆಲವು ಸರಿ ಇಲ್ಲಿ ನಾವು ಲಿಂಫ್ ನೋಡ್ಸ್ ನೋಡ್ತೀವಿ, ಅಂದರೆ ಗಡ್ಡೆಗಳು ನೋಡ್ತೀವಿ, ಅದಕ್ಕೆ ಅಂಡರ್ ಆರ್ಮ್ ವ್ಯಾಕ್ಸಿಂಗ್ಗೆ ಯಾವುದೇ ಸಂಬಂಧ ಇಲ್ಲ. ಬಟ್ ಈ ಥರ ಕಂಡಾಗ ನಿಮಗೆ ಅಂಡರ್ ಆರ್ಮ್ಸಲ್ಲಿ ಏನೋ ಒಂದು ಗಡ್ಡೆ ಕಂಡಾಗ ಇಲ್ಲ ಬ್ರೆಸ್ಟಲ್ಲಿ ಏನೇ ಒಂದು ನಿಮಗೆ ಎಬ್ನಾರ್ಮಲ್ ಅನ್ನಿಸ್ತು ಅಂತ ಕಂಡಾಗ ನೀವು ಇಮಿಡಿಯೇಟ್ ಡಾಕ್ಟ್ರಲ್ಲಿ ಹೋಗಿ ಪರೀಕ್ಷೆ ಮಾಡಬೇಕಾಗತ್ತೆ. ಯಾಕಂದರೆ ಇದು ವ್ಯಾಕ್ಸಿನ್ಗೆ ಸಂಬಂಧ ಇರಲ್ಲ, ಬಟ್ ಏನೋ ಒಂದು ಎಬ್ನಾರ್ಮಲ್ ಇರೋ ಚಾನ್ಸ್ ಇರೋದ್ರಿಂದ ನೀವು ಹೋಗಿ ಡಾಕ್ಟ್ರಲ್ಲಿ ಪರೀಕ್ಷೆ ಮಾಡಿಸ್ಬೇಕಾಗತ್ತೆ. ಸೊ ಅಂಡರ್ ಆರ್ಮ್ ವ್ಯಾಕ್ಸಿಂಗು, ಲೇಸರು ಎಲ್ಲ ಸೇಫು, ಅದನ್ನು ಮಾಡಿಸ್ಬೋದು. ಹೆಚ್ಚಿನ ಮಾಹಿತಿಗಾಗಿ Vishwavani ಯೂಟ್ಯೂಬ್ ಚಾನೆಲ್ನ ನೀವು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.